ಈಗ kamalhaasan ಅವ್ರಿಗೆ ಹೇಳಿದ್ದಾರೆ ಸರ್, ಕನ್ನಡ ತಮಿಳಿಂದನೇ ಕನ್ನಡ ಬೆಳೆದಿರೋದು ಅಂತ, ಏನ್ ಹೇಳ್ತೀರಾ?
ಈಗ ಫಸ್ಟು ಕನ್ನಡದಲ್ಲೇ ಬಂದಿರೋದು kamalhaasanರವರು. ಆಮೇಲೆ ಮತ್ತೆ ತಮಿಳು, ಆಮೇಲೆ ಹೋದರು ತಮಿಳಿಗೆ. ಆಮೇಲೆ ಈ ಥರ ಕನ್ನಡದಲ್ಲೇ ಫಸ್ಟ್ ಬಂದು ಅದರಲ್ಲೇ ಅವರು ಬೆಳೆದು ಆಮೇಲೆ ತಮಿಳಿಗೆ ಹೋಗಿದ್ದಾರೆ. ಈ ಥರ ಹಗುರವಾಗಿ ಮಾತಾಡೋದು ತಪ್ಪು ಕನ್ನಡದಲ್ಲಿ, ಕನ್ನಡದವರಿಗೆ, ನಮ್ಮ ಕನ್ನಡಿಗ ಭಾಷೆಗೆ ಅವರಿಗೆ. ಮತ್ತು ಅವರು ಏನಂತಾರೆ ಅಂದರೆ, ಮತ್ತೆ ಕನ್ನಡದಲ್ಲೇ ಬಂದು ಮತ್ತೆ ತಮಿಳಿಗೆ ಹೋಗಿ ಅವ್ರ ಪರವಾಗಿ ಏನೇನೋ ಮಾತಾಡಬಾರ್ದು. ಅವರು ನಮ್ಮ ಕನ್ನಡದಲ್ಲೇ ಮೇಲೆ ಎತ್ತಬೇಕು, ಕನ್ನಡ ಸಲುವಾಗಿ ಅವರೆಲ್ಲ ಪ್ರೋತ್ಸಾಹ ಕೊಡಬೇಕು. ಈ ರೀತಿಯಲ್ಲಿ ಮಾತಾಡೋದು ತಪ್ಪು, ಹಗುರವಾಗಿ ಮಾತಾಡೋದು ತಪ್ಪು. ತಮಿಳು ಬಂದಿದ್ದ ಮೇಲೆ ಕನ್ನಡ ಬಂದಿದ್ದಲ್ಲ, ಕನ್ನಡ ಬಂದಮೇಲೆ ತಮಿಳು ಬಂದಿದ್ದು. ಕನ್ನಡಕ್ಕೆ ಹಳೆ ಇತಿಹಾಸ ಇದೆ.
ಕನ್ನಡ ತಮಿಳಿನಿಂದ ಹುಟ್ಟಿದ್ದು ಅಂತಂದೇಳಿ ಅವ್ರು ಮಾತಾಡ್ತಿದ್ದ ಒಬ್ಬ ದೊಡ್ಡ ಖ್ಯಾತ ನಟನಾಗಿ ಇಂಥ ಒಂದು ಸಂದರ್ಭದಲ್ಲಿ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳಿದಾಗ ಈ ಬಗ್ಗೆ ನಮ್ಮ ಕನ್ನಡ ಅಭಿಮಾನಿಗಳು ಎಲ್ಲರೂ ಕೂಡ ಎಚ್ಚರ ವಹಿಸ್ಬೇಕಾಗುತ್ತೆ. ತಮಿಳಿನಿಂದ ಕನ್ನಡ ಹುಟ್ಟಿದೇನೋ, ಕನ್ನಡದಿಂದನೇ ಬದುಕಿರ್ತಕ್ಕಂಥ ವ್ಯಕ್ತಿಯವನು. ಚೆನ್ನೈದಲ್ಲಿ ಹುಟ್ಟಿದ ಗುಟ್ಲೇನೆ ಅವನು ದೊಡ್ಡನಾಗಲ್ಲ. ಕನ್ನಡ ಅಂತಕ್ಕಂಥದ್ದು ಭಾರಿ ಮುಖ್ಯವಾಗಿರ್ತಕ್ಕಂಥದ್ದು. ಯಾವತ್ತೂ ಕೂಡ ಯಾರು ಹೇಳಿದ್ರು ಕೂಡ ಇದೇ ಮಾತನ್ನು ಹೇಳ್ಬೇಕು. ಕನ್ನಡ ನಾಡಿ ಈ ನೆಲ ಜಲ ಬದುಕಿರ್ತಕ್ಕಂಥ ವ್ಯಕ್ತಿಗಳು ನಾವು. ಈ ನೆಲ ಜಲ, ಇಲ್ಲಿಂದ ಭಾಷೆ, ಭಾಷೆ ಬಗ್ಗೆ ದುರಹಂಕಾರ ಮಾತಾಡ್ತಕ್ಕಂಥ ಒಬ್ಬ ದೊಡ್ಡ ಸ್ಥಾನಕ್ಕೆ ಹೋಗಿದ್ದಾನಂತ ಹೇಳಿಬಿಟ್ಟು ಪರಭಾಷೆಯಲ್ಲಿ ಮಾತಾಡ್ತಾನಂತಂದ್ರೆ ತಪ್ಪಾಗುತ್ತೆ. ಯಾವತ್ತೂ ಕೂಡ ನಮ್ಮ ನೆಲ ಜಲ ಭಾಷೆ ಯಾವತ್ತೂ ಇದ್ರ ಬಗ್ಗೆ ಅಭಿಮಾನ ಇಟ್ಕೊಂಡವನು ಮಾತ್ರ ಇವತ್ತು ಇಲ್ಲಿ ಕನ್ನಡಿಗನಾಗಿ ಬದುಕಲಿಕ್ಕೆ ಸಾಧ್ಯ. ಅಷ್ಟು ಬಿಟ್ಟರೆ ಇಲ್ಲಿ ಯಾರು ಏನನ್ನೂ ಹೇಳಲಿಕ್ಕೆ. ಒಂದು ವಿಷಯ ಹೇಳ್ತೀನಿ, ಕನ್ನಡ ಭುವನೇಶ್ವರಿ, ಅದಕ್ಕೋಸ್ಕರ ನಾವು ಇವತ್ತೆಲ್ಲ ಬದುಕಲ್ಲಿ bengaluru ಲ್ಲಿದ್ದರೂ ಕೂಡ ಅದೇ kamalhaasan ಈ ಟೈಪ್ ಬರಬೇಕು ಅಂತಂದು ಹೇಳಿದ್ರೆ ಅವ್ನು ಕನ್ನಡದಿಂದ ಕಾರಣ. ಅದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಷಯಗಳು. ಮುಂದೆ ಬರ್ತಕ್ಕಂಥ ಪಿಕ್ಚರ್ಗಳಿಗೆ ಇದು ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯಿಂದ ಬರ್ತಕ್ಕಂಥವ್ರು ಅವರು ಅರ್ಥ ಮಾಡ್ಕೋಬೇಕು. ಇದನ್ನ ಡಬ್ಬಿಂಗ್ ಮಾಡ್ತಾ ಇದ್ದಾನೆ, ಚೆನ್ನೈನ ಮನೆ ಮಾಡ್ಕೊಂಡು ಇಲ್ಲಿ bengaluruಲ್ಲೇ ಜೀವನ ಕಟ್ಕೊಂಡಿರ್ತಕ್ಕಂಥವ್ರು ಅವರು ರಾಜ್ ಕುಟುಂಬ.
kamalhaasan ಅವರು ತಮಿಳಿಂದ ಕನ್ನಡ ಬಂದಿರೋದು ಸುಳ್ಳು ಸರ್, ಅದು ತಪ್ಪದು. ಯಾಕಂದರೆ ಅವರು ಕರ್ನಾಟಕದಲ್ಲಿ ಇದ್ದುಕೊಂಡು ಕನ್ನಡ ಫಿಲ್ಮ್ ಎಲ್ಲ ತೆಗೆದು ಕನ್ನಡದಲ್ಲಿ ಎಲ್ಲ ಸಂಪಾದನೆ ಮಾಡಿಕೊಂಡು ಇವತ್ತೊಂದು ದಿನ ತಮಿಳು ಫಸ್ಟು ಕರ್ನಾಟಕ ಆಮೇಲೆ ಬಂತು ಅನ್ನೋದು ತಪ್ಪು ಸರ್. ಅದು ತಪ್ಪು ಅಂತ ಹೇಳ್ತಾ ಇದ್ದೀವಲ್ಲ ಸರ್, ಅದು ಖಂಡಿಸ್ತೀವಿ ನಾವು. ಯಾಕಂದರೆ ಅದು ತಪ್ಪು. ಅದು ಇಲ್ಲ, ಅವರು ಪಿಕ್ಚರ್ ಈ ಥರ ಅವರು ಹೇಳಿದ್ರಂದರೆ ನೆಕ್ಸ್ಟು ಅವರು ಯಾವುದೇ ಪಿಕ್ಚರ್ ಆಗಲಿ, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಯಾವ ಪಿಕ್ಚರ್ ಆದ್ರೂ ನಮ್ಮ ಕರ್ನಾಟಕದಲ್ಲಿ ಅವರು ಪಿಕ್ಚರ್ ನೋಡೋದಿಲ್ಲ. ಕನ್ನಡದವ್ರಿಗೆ ಕ್ಷಮೆ ಕೇಳಬೇಕು.
ಮೇನು ಕನ್ನಡ ಸರ್. ಕನ್ನಡ ಬಿಟ್ಟರೆ ತಮಿಳಿದ್ದ ಕನ್ನಡ ಆಗಿಲ್ಲ ಸರ್. ಅವ್ರು ಬಂದು ನಮ್ಮ ಇದ್ರಾಗೆ ನಮ್ಮ ಸ್ಟೇಟ್ನಲ್ಲಿ ಫಿಲ್ಮ್ ತೆಗ್ದಿದ್ದಾರೆ ಸರ್. ತೆಗೆದು ಇವರು ಇಂಥವೆಲ್ಲ ಅಪವಾದನೆಗಳು ಮಾಡೋದು, ನಮ್ಮ ತಮಿಳದ್ದಲ್ಲೇ ಕನ್ನಡ ಆಗಿರೋದು ಅಂತಂದು ಹೇಳೋದು ಇದು ತಪ್ಪು ಸರ್. ನಾವು ಇದನ್ನ ಒಪ್ಪೋದಿಲ್ಲ ಸರ್.
ಅವ್ರು ಕ್ಷಮೆ ಕೇಳ್ಬೇಕು ಸರ್ ನಮ್ಮ ಕನ್ನಡ ಬಗ್ಗೆ. ನಮ್ಮ ಮಾತೃಭಾಷೆ ಕನ್ನಡ, ನಮ್ಮ ಕನ್ನಡಕ್ಕಾಗಿ ನಾವು ಹೋರಾಡ್ತಾ ಇದ್ದಾವೆ ಸರ್ ನಾವಿಲ್ಲಿ. ಹೌದು ಸರ್, ನಾವು ಯಾವತ್ತೂ ಹೋರಾಡ್ತಾ ಇದ್ದಾವೆ ಸರ್. ನಾವು ಕನ್ನಡ ಬಗ್ಗೆ ಅವರು ಅವಹೇಳನ ಮಾಡಿದ್ದಾರೆ ಸರ್. ಅವರಿಗೆ ಒಂದು ಏನಾದರೂ ಸರ್ಕಾರದಿಂದ ಅವ್ರಿಗೆ ತಕ್ಕ ಶಾಸ್ತಿ ಮಾಡಬೇಕಾಗಿ. ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿದು ಕರುನಾಡ ಬೀಡಿದು, ಹೇಳಿರಿ ಎದ್ದೇಳಿರಿ ಹೇಳಿರಿ ಹೇಳಿರಿ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಅವು ಮುಟ್ಲಿ ಅಂತ ಸರ್. ನಮ್ಮ ಕನ್ನಡದ ಬಗ್ಗೆ ಅವರು ಅವಹೇಳನ ಮಾಡಿದಾರಲ್ಲ ಸರ್, ಅವ್ರಿಗೆ ಇದು ಮುಟ್ಟಬೇಕು ಸರ್. ಇದು ಮುಟ್ಟಕ್ಕಾಗಿಯೇ ಈ ಹಾಡು ಹೇಳಿದ್ದು.
kamalhaasan ಕನ್ನಡನ ವಿರೋಧಿಸಿರೋದಕ್ಕೆ ಈಗಿಂದ ಅಲ್ಲ, ಕನ್ನಡ ಕ್ರಿಸ್ತಶಕ 1000 ನಾವಿನ್ನೂ ಹುಟ್ಟಿದ್ದಿಲ್ಲ, ನಮ್ಮ ತಾತ ಮುತ್ತಾತರು ಯಾರೂ ಹುಟ್ಟಿದ್ದಿಲ್ಲ, ಆಗಿನ ಕಾಲದಿಂದನೂ ಕನ್ನಡ ಇದೆ. ನಮ್ಮ ಆಡು ಭಾಷೆ ಕನ್ನಡ, ನಾವು ಮಾತಾಡೋದು ಕನ್ನಡ. ಈ ಕನ್ನಡಕ್ಕೆ ವಿರೋಧ ಮಾಡಿರೋ kamalhaasan ಬಗ್ಗೆ ಖಂಡಿಸ್ತೀನಿ. ಯಾಕಂದರೆ kamalhaasan ಬಂದಿರೋದು ನಮ್ಮ ಕನ್ನಡದಿಂದನೇ, ನಮ್ಮ ಕರ್ನಾಟಕದಿಂದನೇ. ಅದರಲ್ಲೂ ಆಟೋ ಡ್ರೈವರಾಗೇ ಬಂದಿರೋದು, ಈ ಕಂಡಕ್ಟ್ರಾಗೇ ಬಂದಿರೋದು, ಕಾಕಿ ಡ್ರೆಸ್ ಹಾಕೊಂಡು. ಈಗ ಅವರು ತಮಿಳ್ ಇಂಡಸ್ಟ್ರಿಗೆ ಹೋಗಿ ನಮ್ಮ ಕನ್ನಡನ ವಿರೋಧಿಸೋಕ್ಕೆ ನಾವು ಖಂಡಿಸ್ತೀವಿ. ಇದನ್ನು ನಮ್ಮ ಕನ್ನಡಕ್ಕೆ ಭಾರಿ ಅವಮಾನ ಮಾಡಿದ್ದಾರೆ. ಆ ಅವಮಾನಕ್ಕೆ ಪ್ರತಿಫಲ ಅವ್ರು ಕ್ಷಮೆ ಕೇಳಲೇಬೇಕು ಕನ್ನಡಿಗರನ್ನ.
ಅಲ್ಲ ಸರ್, ಅವರು ಇಲ್ಲಿಂದನೇ ಹುಟ್ಟಿ ಇಲ್ಲಿಂದನೇ ಬೆಳೆದು ಈಗ ಕನ್ನಡ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಇದು ಮಾತಾಡೋದು ಯಾರಿಗೆ ಸರಿ ಅನಿಸುತ್ತೆ ಅದನ್ನ ಹೇಳ್ರಿ. ಹಾಂ, ಅವರು ಯಾವುದೋ ಊರ್ನಲ್ಲಿ ಕುತ್ಕೊಂಡು ಕನ್ನಡದ ಬಗ್ಗೆ ಮಾತಾಡ್ತಾರೆ ಅಂದರೆ ಯಾವುದೋ ನಾಯಿ ಬೊಗಳಿದ ತಕ್ಷಣ ಕನ್ನಡ ಬಗ್ಗೆ ಯಾವುದು ಕಮ್ಮಿ ಆಗಲ್ಲ, ಅವ್ರು ಹೇಳಿದ ತಕ್ಷಣ ಯಾವುದೂ ನಿಜ ಆಗಲ್ಲ. ಯಾವುದೋ ನಾಯಿ ಬೊಗಳ್ತು ಅಂದ್ಕೊಂಡು ಸುಮ್ಮನೆ ಇರ್ಬೇಕು ಅಷ್ಟೇ ಹೊರತು ಅವರಿಗೆ ಈ ನಮ್ಮ ಕರ್ನಾಟಕದಾಗೆ ಅವ್ರದ್ದು ಯಾವ ಫಿಲಮು ರಿಲೀಸ್ ಆಗಬಾರ್ದು. ಇನ್ನು ಅವರಿಗೆ ಈ ಊರಿಗೆ ಬರೋ ಅಂಥ ಪ್ರವೇಶನೇ ಕೊಡಬಾರ್ದು. ನಾವು ಹೇಳೋದು ಇಷ್ಟೇ, ಅವ್ರು ನಿಲ್ಲಿಸ್ಬೇಕು. ಅವರು ಕರ್ನಾಟಕಕ್ಕೆ ಬರಬಾರ್ದು, ಅವ್ರು ಎಂಟ್ರಿನೇ ಇರಬಾರ್ದು ಅವರಿಗೆ. ಹಾಂ, ಕನ್ನಡದಲ್ಲಿ ಉದ್ಧಾರ ಆಗಿ ಕನ್ನಡದಾಗೆ ಅವರು ಇಷ್ಟೆಲ್ಲ ಬೆಳೆದು ಕನ್ನಡಕ್ಕೆ ಮಾತಾಡ್ತಾರೆ ಅಂದರೆ ಅವ್ರಿಗೆ ಈ ಊರಿಗೆ ಬರೋ ಅಂಥ ಅವಶ್ಯಕತೆನೇ ಇಲ್ಲ. ನಮ್ಮ ಕರ್ನಾಟಕ ನೀರು ಕುಡಿದು ನಮ್ಮ ಕರ್ನಾಟಕದ ಊಟ ಮಾಡಿ ಇವತ್ತು ನಮ್ಮ ಕರ್ನಾಟಕದ ಕನ್ನಡ ಬಗ್ಗೆನೇ ಮಾತಾಡ್ತಾ ಇದಾರೆ ಅಂದರೆ ಅವ್ರ ಅವಶ್ಯಕತೆ ನಮಗಿಲ್ಲ. ಅವರು ನಮ್ಮ ಊರಿಗೆ ಬರಲೇಬಾರ್ದು, ನಮ್ಮ ಕರ್ನಾಟಕಕ್ಕೆ ಬರಲೇಬಾರ್ದು. ಇತಿಹಾಸ ಇದೆ ಸರ್, ತುಂಬ ಇತಿಹಾಸ ಇದೆ ಕರ್ನಾಟಕ. ಈಗ ಕನ್ನಡದಲ್ಲಿ ನಾವು ಮುತ್ತಾತದಿಂದ ಕೇಳ್ಪಟ್ಟಿರೋದು ಕನ್ನಡಕ್ಕೆ ಇತಿಹಾಸ ತುಂಬ ಇದೆ, ಆಯಿತಾ. ಅವ್ರಿಗೆ ಅದು ಏನು ಗೊತ್ತೈತೋ ಗೊತ್ತಿಲ್ಲೋ, ಅಷ್ಟು ದೊಡ್ಡ ವ್ಯಕ್ತಿಯಾಗಿ ಕನ್ನಡದ ಬಗ್ಗೆ ಇಷ್ಟು ಕ್ಲೀಯರಾಗಿ ಮಾತಾಡ್ತಾರೆ ಅಂದರೆ ಅವ್ರಿಗೆ ಅಷ್ಟು ಗೊತ್ತಿಲ್ಲ ಅನ್ಸುತ್ತೆ. ಇನ್ನೂ ಸಣ್ಣ ಹುಡುಗರ ಥರ ತಿಳುವಳಿಕೆ ಇಲ್ದಂಗೆ ಮಾತಾಡ್ತಾರೆ.
ಅದೇ kamalhaasan Tamil ಚಿತ್ರರಂಗದಲ್ಲಿ ಪ್ರಖ್ಯಾತವಾದ ನಟ. ಆದರೆ ನಮ್ಮ ಕನ್ನಡಕ್ಕೆ ಇದನ್ನು ಉತ್ತರ ಎಂಥದ್ದು ವಿರುದ್ಧವಾಗಿ ಮಾತಾಡಿದ್ದಾರೆ. ಆ ರೀತಿ ಮಾತಾಡಬಾರ್ದು. ಅವನು ಕನ್ನಡದಲ್ಲಿ ಸಿನಿಮಾ ಮಾಡಿದ್ದಾನೆ, ಆದರೂ ಕೂಡ ಅವರಿಗೆ ಸ್ವಲ್ಪನಾದರೂ ಅರಿವಿಲ್ಲ. ಆ ಕನ್ನಡ ಬಗ್ಗೆ ಅಭಿಮಾನ ಇರ್ಬೇಕು ಹೊರ್ತುನು ನಾವು ತಮಿಳಿಯನ್ಸ್ ಅಂತಂದು ಹೇಳಿದ್ರೆ ಅವ್ರ ವಿರುದ್ಧ ಮಾತಾಡ್ತೀವ? ನಮ್ಮ ತಮಿಳಿಂದ ಹುಟ್ಟೈತಿ ಇದು ಅಂತ, ಕನ್ನಡದಿಂದ ಹುಟ್ಟೈತಿ ಅಂತ ಹೇಳ್ತೀವ? ಹೇಳಲ್ಲ. ಅವ್ನು ಕನ್ನಡದಿಂದ ತಮಿಳು ಹುಟ್ಟೈತಿ ಅಂತ ಹೆಂಗೆ ಹೇಳ್ತಾನೆ? ಸಾವಿರಾರು ವರ್ಷಗಳ ಇತಿಹಾಸ ಐತೆ ನಮ್ಮ ಕನ್ನಡಕ್ಕೆ. ಅಂಥದ್ದು ಇವನು ಹಿಂಗೆ ಮಾತಾಡಬಾರ್ದು. ಅದಕ್ಕೋಸ್ಕರ ಎಲ್ಲ ಕ್ಷಮೆ ಕೇಳ್ಬೇಕು ಅವನ್ನ, ಇಡೀ ಕನ್ನಡಿಗರಿಗೆ ಅಂತ. ಕನ್ನಡ ಅವನು ಅದೇ ಅವನ ಪಿಕ್ಚರ್ಗಳನ್ನೆಲ್ಲ ಬಹಿಷ್ಕರಿಸು.
ಅವ್ರು ಕನ್ನಡದಾಗೆ ಫಿಲಮ್ ತೆಗೆದು ಕನ್ನಡದಿಂದನೇ ಬೆಳೆದು ತಮಿಳಿಗೆ ಹೋಗಿ ಈಗ ಅಲ್ಲಿ ಕನ್ನಡ ಅವಮಾನ ಮಾಡ್ತಿದ್ದಾರೆ. ಅವ್ರು ಈ ಥರ ಮಾತಾಡಿರೋ ತಪ್ಪು, ಕ್ಷಮೆ ಕೇಳಬೇಕು ಎಲ್ಲರೂ ಕನ್ನಡಿಗರು ಒಂದಾಗಿ. ಕನ್ನಡಕ್ಕೆ 2500 ವರ್ಷ ಇತಿಹಾಸ ಇದೆ. ಅವ್ರಿಗೆ ಫಸ್ಟ್ ಅದು ನೋಡ್ಕೊಂಡು ಮಾತಾಡ್ಬೇಕು. ಸುಮ್ಮನೆ ಮೀಡಿಯಾ ಮುಂದೆ ಆ ಥರ ಮಾತಾಡೋದೆಲ್ಲ ತಪ್ಪಾಗುತ್ತೆ.
kamalhaasan ಅವರು ಕನ್ನಡದ ಬಗ್ಗೆ ಆ ರೀತಿ ಮಾತಾಡಿರೋದು ತುಂಬ ಬೇಜಾರಾದ ಸಂಗತಿಯಾಗಿದೆ. ತಮಿಳಿಂದ ಕನ್ನಡ ಬಂದಿದೆ ಅಂತ ಹೇಳಿದ್ದಾರೆ. ಅದು ಯಾವ ಕಾರಣಕ್ಕೂ ಸತ್ಯ ಅಲ್ಲ. ಕನ್ನಡದ್ದೇ ಒಂದು ಇತಿಹಾಸ ಇದೆ, ಕನ್ನಡದ್ದೇ ಒಂದು ಪಾರಂಪರಿಕ ಇದು ಇದೆ. ಅವ್ರು ಮಾತಾಡಿರೋದು ಯಾವ ಕಾರಣಕ್ಕೂ ಅದು ಸತ್ಯ ಅಲ್ಲ ಸರ್ ಅದು. ಹಾಗಾಗಿ ಅವ್ರಿಗೆ ಫಿಲಮ್ಗಳ್ನಾಗಲಿ ಯಾವುದಾಗ್ಲಿ ನೋಡಬಾರ್ದು ಅಂತೇಳಿ ಬಹಿಷ್ಕರಿಸ್ತೀವಿ. ನಮ್ಮಿಂದಲೇ ನೀರು ಕುಡಿದು ಕನ್ನಡದ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದಾರೆ. ಈಗ ಅವ್ರು ಕನ್ನಡಿಗರಿಗೆ ಕ್ಷಮೆ ಕೇಳಬೇಕಂತೇಳಿ ಕೇಳ್ಕೊಳ್ತೀವಿ. ಕನ್ನಡ ಫಿಲಮ್ಗಳು ಮಾಡಿದ್ದಾರೆ, ಸಾಕಷ್ಟು ಫಿಲಮ್ ಮಾಡಿದ್ದಾರೆ. ಕನ್ನಡದಲ್ಲಿ ಕನ್ನಡ ಜನತೆಗಳ ಬಗ್ಗೆ ಅವ್ರಿಗೆ ಗೊತ್ತಿದೆ. ಆದರೂ ಕೂಡ ತಮಿಳಿಂದನೇ ಕನ್ನಡ ಬಂತು ಅಂತದ್ ಮಾತು ಭಾಳ ತಪ್ಪಾಗುತ್ತೆ ಸರ್.
ಕನ್ನಡಕ್ಕೆ 2000 ಇತಿಹಾಸವಿದೆ. ಕನ್ನಡದ ಬಗ್ಗೆ kamalhaasan ಅವರು ಹಗುರವಾಗಿ ಮಾತಾಡಿದ್ದು ದೊಡ್ಡ ಅಪರಾಧ. ಅದಕ್ಕಾಗಿ ಅವರು ಕ್ಷಮೆ ಕೇಳಬೇಕು. ಒಬ್ಬ ನಟರಾಗಿ ಯಾವುದೇ ಭಾಷೆಯಲ್ಲಿ ಪಿಕ್ಚರ್ ಮಾಡಿದ್ರೂ ಅವರು ಎಲ್ಲ ಭಾಷೆಗೂ ಗೌರವ ಕೊಡಬೇಕು. ಇದು ಕನ್ನಡ ಒಂದೇ ಅಲ್ಲ, ತಮಿಳು ಒಂದೇ ಅಲ್ಲ, ತೆಲುಗು ಪ್ರತಿಯೊಂದು ಭಾಷೆಗೆ ಅವರು ಅವ್ರವ್ರ ಭಾಷೆಗೆ ಅವರು ಗೌರವ ಕೊಡಬೇಕು. ಇದು ಯಾವುದೇ ಭಾಷೆನ ಹಗುರವಾಗಿ ಮಾತಾಡೋದು ಶುದ್ಧ ತಪ್ಪು. ಆದ್ರೆ ಕನ್ನಡದಲ್ಲಿ ಹುಟ್ಟಿ ಕನ್ನಡದಲ್ಲಿ ಬೆಳೆದು ಕನ್ನಡದಾಗೆ ಜೀವನ ಪೂರ್ಣ ಮಾಡ್ಕೊಂಡು ಈಗ ಕನ್ನಡಕ್ಕೆ ದ್ರೋಹ ಮಾಡೋದು ಅದು ಅಪರಾಧ. ಅವರು ಕ್ಷಮೆ ಕೇಳಲೇಬೇಕು ಅವರು.
kamalhaasan ಅವ್ರು ಮಾತಾಡಿದ್ದು ತುಂಬ ತಪ್ಪು. ಅವ್ರು ಏನು ಮಾತಾಡಿದ್ದಾರೆ ಅದು ಟಾಪಿಕ್ ತಮಿಳ್ನಾಡಿಂದನೇ ಮುಂಚೆ ಕನ್ನಡ ಬಂದಿರೋದು ಅಂತ ಹೇಳಿದ್ದಾರೆ. ಅದನ್ನು ಶಿವರಾಜ್ ಕುಮಾರ್ ಸರ್ ಇದ್ರೂ ಅವ್ರು ಆ ಥರ ಮಾತಾಡಿದ್ದಾರೆ, ಅದು ತುಂಬ ತಪ್ಪು. ಅವ್ರು ಏನೇ ಆಗಲಿ ಸ್ಟೇಜ್ ಮೇಲೆ ಯಾವುದಾದ್ರೂ ಒಂದು ದೊಡ್ಡ ವೇದಿಕೆಗೆ ಬಂದು ಅವರು ಕ್ಷಮಾಪಣೆ ಕೇಳಬೇಕು. ಇಲ್ಲಾಂದರೆ ಕನ್ನಡದವ್ರು ತುಂಬ ಹೋರಾಟ ಮಾಡ್ತಾರೆ.
kamalhaasan ಅವರಿಗೆ ಕನ್ನಡದಿಂದನೇ ಅವರಿಗೆ ಅವಕಾಶಗಳು ಭಾಳ ಹೆಚ್ಚಿನ ರೀತಿಯಲ್ಲಿ ಸಿಕ್ಕಿರೋದು. ಇದು ಮುಂದೆ ಮುಂದೆ ಬನ್ನಿ ಸಾಂಗನ್ನು ಕನ್ನಡದಿಂದನೇ ಅವ್ರು ಮುಂದೆ ಬಂದಿರೋದ್ರಿಂದ ಅವ್ರು ಈ ಥರ ಕನ್ನಡದ ಬಗ್ಗೆ ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದಾರೆ. ಅವರು ತಪ್ಪನ್ನು ಒಪ್ಕೋಬೇಕಾಗಿ ನಾವು ಕೇಳ್ತೇವೆ. ಇಲ್ಲ ಅಂದ್ರೆ ದೊಡ್ಡ ಹೋರಾಟ ನಡೆಯುತ್ತೆ. ಇಲ್ಲ, ಅವ್ರು ನೋಡಲ್ಲ, ಯಾರು ಕನ್ನಡಿಗರು ಯಾರು ನೋಡೋಕ್ಕೆ ಅವಕಾಶ ಸಿಗೋದಿಲ್ಲ ಅವರಿಗೆ.
kamalhaasan ಅವರು ಈ ಕನ್ನಡದ ಬಗ್ಗೆ ಈ ಥರ ಮಾತಾಡಿರೋದು ಎಲ್ಲರಿಗೂ ಬೇಸರ ಆಗಿದೆ. ಅವರು ಕನ್ನಡದವ್ರ ಹತ್ರ ಕ್ಷಮೆ ಕೇಳಬೇಕು. ಈ ಥರ ಮಾತಾಡಬಾರ್ದು ಕನ್ನಡವ್ರ ಬಗ್ಗೆ.
ಈ ಥರ ಮಾತಾಡಿದರೆ ಎಲ್ಲರೂ ಸೇರಿಕೊಂಡು ಕನ್ನಡದವರು ಹೋರಾಟ ಮಾಡ್ತಾರೆ. ಅವ್ರ ಪಿಕ್ಚರ್ನನ್ನು ಯಾರೂ ನೋಡಬಾರ್ದು. ಅವ್ರ ಬಗ್ಗೆ, ಕನ್ನಡದವ್ರ ಬಗ್ಗೆ ಗೌರವ ಇರ್ಬೇಕು ಯಾವಾಗಲೂ.
kamalhaasan ಅವರು ಮಾತಾಡಿರೋದು ತಪ್ಪು. ಕನ್ನಡ ಬಗ್ಗೆ ಅನೇಕ ಇತಿಹಾಸಗಳೇ ಇದೆ. ಕನ್ನಡ ಬಗ್ಗೆ ಈ ಥರ ಮಾತಾಡಬಾರ್ದು. ಅವರು ಚಲನಚಿತ್ರ ನಟ ಆಗಿ ಅವ್ರನ್ನ ಭಾಳ ಜನ ಬೆಂಬಲಿಸ್ತಿರ್ತಾರೆ, ಅವ್ರನ್ನ ಫಾಲೋವರ್ ಆಗಿ ಭಾಳ ಜನ ನೋಡ್ತಿರ್ತಾರೆ. ಅವರಾಗಿ ಈ ರೀತಿ ಮಾತಾಡಬಾರ್ದು. ಅಭಿಮಾನಿಗಳು ಬೇರೆ ರೀತಿಯಾಗಿ ನೋಡ್ತಾರೆ ಅವ್ರನ್ನ. ಯಾಕಂದರೆ ಅವರು ಒಬ್ಬ ನಾಯಕನಾಗಿ, ನಟನಾಗಿ ಮೇಲ್ಸ್ಥಾನಾಗಿರ್ತಾರೆ ಅಂದರೆ ಮೇಲಾಗಿ ಮಾತಾಡಬೇಕು. ಯಾವಾಗಲೂ ಬೇರೆ ಭಾಷೆಯಾಗಿ ಕೀಳಾಗಿ ಮಾತಾಡಬಾರ್ದು. ಅದೊಂದು ಭಾಷೆ ಅಂದರೆ ಅದೊಂದು ಗೌರವ ಇರುತ್ತೆ ಆ ಭಾಷೆ ಬಗ್ಗೆ. ಬೇರೆ ಭಾಷೆ ಬಗ್ಗೆ ಆ ರೀತಿಯಾಗಿ ಮಾತಾಡಿರೋದು ತಪ್ಪು. ಹಾಗಾಗಿ ಅವರು ಕನ್ನಡ ಅಭಿಮಾನಿಗಳ ಹತ್ರ, ಕನ್ನಡ ಜನತೆ ಹತ್ರ ಅವರು ಕ್ಷಮೆ ಕೇಳಬೇಕು. ಇದರಿಂದ ಅವರಿಗೆ ಗೌರವ ಹೆಚ್ಚಾಗುತ್ತೆ ಹೊರತು ಗೌರವ ಏನು ಕಮ್ಮಿ ಆಗೋದಿಲ್ಲ. ಅವರು ಕಾವೇರಿ ನೀರು ಕುಡಿದು ಈ ಥರ ಮಾತಾಡೋದು ತಪ್ಪಾಗುತ್ತೆ. ಕರ್ನಾಟಕದ ಬಗ್ಗೆ ಅವರು ಕನ್ನಡದಲ್ಲಿ ಅನೇಕ ಚಿತ್ರ ಸಿನಿಮಾಗಳು ಮಾಡಿದ್ದಾರೆ. ಹಂಗಾಗಿ ಕನ್ನಡದ ಬಗ್ಗೆ ಈ ಥರ ಕೀಳಾಗಿ ಮಾತಾಡಬಾರ್ದು ಅಂತ ಕೇಳ್ಕೊತೀನಿ.
ಅಲ್ಲ ಸರ್, ಮುಂದೆ ಬನ್ನಿ ಮುಂದೆ ಬನ್ನಿ ಅಂತೇಳಿ ಇವತ್ತು ಮುಂದೆ ಹೋಗಿದ್ದಾರೆ ಅಂತೇಳಿ ಮುಂದೆ ಹೋಗೋಕೆ ಕಾರಣವಾದಂಥ ನಮ್ಮ ಕರ್ನಾಟಕನೇ ಮರೆತ್ಬಿಟ್ಟು ಇವತ್ತಿನ ದಿನ ಕರ್ನಾಟಕದ ಬಗ್ಗೆ ಅವರು ಈ ಥರ ಮಾತಾಡ್ತಾ ಇದ್ದಾರೆ ಅಂದರೆ ಬೆಳೆದ ಮೇಲೆ ಅದೇ ಈ ಖಾಕಿ ಬಟ್ಟೆ ಹಾಕ್ಯಂಡೆ ಅವ್ರು ಇವತ್ತಿನ ದಿನ ಕರ್ನಾಟಕದಲ್ಲಿ ಮುಂದೆ ಹೋಗಿದ್ದು. ಇವತ್ತಿನ ದಿನ ಕನ್ನಡ ತಮಿಳಿಂದ ಕನ್ನಡ ಬಂತು ಅಂತ ಒಂದು ಮಾತು ಹೇಳ್ತಿದ್ರು. ಅದೇ ನಮ್ಮ ಶಿವಣ್ಣವರು ಅದನ್ನ ನೋಡ್ಕೊಂಡು ಇದೊಂದು ಸಾಮಾನ್ಯ ಮಾತು ಅಂತ ಹೇಳ್ತಿದಾರಲ್ಲ, ಇದನ್ನು ತಲೆಗೆ ಹಾಕೊಳ್ಳೋ ಮಾತಿಲ್ಲ ಅಂತ. ಇವ್ರನ್ನೆಲ್ಲ ನಂಬ್ಕೊಂಡು ನಾವು ಇವ್ರ ಹಿಂದೆ ಹೋಗ್ಬೇಕು ಅಂದರೆ ಇದು ಯಾವ ಥರ? ನಮ್ಮ ಜನಗಳು ಎಲ್ಲರೂ ಇದನ್ನು ವಿರೋಧಿಸ್ಬೇಕು ಅಂತ ಹೇಳಿ ಎಲ್ಲ ಜನಗಳಿಗೂ ನಾವು ಕೇಳ್ಕೊತೀವಿ. ನಮ್ಮ ಕರ್ನಾಟಕಕ್ಕೆ ಬರಲೇ ಕೂಡ್ದು. ಕರ್ನಾಟಕದಲ್ಲಿ ಅವ್ರು ಈ ಥರ ತಮಿಳ್ನಾಡಿಂದ ಮಾತಾಡ್ತಿದ್ದಾರೆ ಅಂದ್ರೆ ನಮ್ಮ ಯಾವುದೇ ತಮಿಳ್ ಪಿಕ್ಚರ್ ಆಗಲಿ ಕರ್ನಾಟಕಕ್ಕೆ ಬಿಡಲೇ ಕೂಡ್ದು. ನಮ್ಮ ಕನ್ನಡಿಗರು ಕನ್ನಡನೇ ಬೆಳೆಸ್ಬೇಕಷ್ಟೇ. ಕಡ್ಡಾಯವಾಗಿ ಕೇಳಲೇಬೇಕು ಅವರು, ವಿಧಿನೇ ಇಲ್ಲ. ಅದ್ರ ಜೊತೆ ನಮ್ಮ ಶಿವಣ್ಣವರು ಕೇಳಲೇಬೇಕು. ಅವರು ತಪ್ಪು ಮಾತಾಡಿದ್ದಾರೆ, ಅದನ್ನು ಸಮಜಾಯಿಷಿ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಶಿವಣ್ಣವರು ಕ್ಷಮೆ ಕೇಳಲೇಬೇಕು.
ಈಗ ನಿನ್ನೆ ಮೊನ್ನೆಯಿಂದ ನಮ್ಮ kamal haasan ಅವ್ರ ಬಗ್ಗೆ ಒಂದು ತಪ್ಪು ಮಾಹಿತಿಯನ್ನು ಹೊರಬಿಟ್ಟಿದ್ದಾರೆ. ಈಗ ಆ ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಅಭಿಮಾನಿಗಳ ಚಕ್ರವರ್ತಿಗಳಾದಂಥ ಮತ್ತು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಭಾಗಿಯಾಗಿದ್ದರು. ಇವತ್ತು ಕನ್ನಡ ಜಲ ನಡೆ ನುಡಿ ಅನ್ನೋದು ಮುಂಚಿತದಿಂದ ನಮಗೆ ಸೀಮಿತ. ಅದನ್ನು ನಾವು ಕಳ್ಕೊಳ್ಳೋಕ್ಕೆ ಬಯಸಬಾರ್ದು, ಬಯಕೆಗೆ ಅದು ಅವಕಾಶನೂ ಕೊಡಬಾರ್ದು. ಆ ರೀತಿ ಇರೋದ್ರಿಂದ ಅವರು kamal haasan ಅವರು ಈಗ ಕನ್ನಡ ಪರ ಸಂಘಟನೆಗಳು ನೀವು ಕ್ಷಮೆ ಯಾಚಿಸಿ ಅಂತ ಬಯಸ್ತಾ ಇದ್ದಾರೆ. ಒಳ್ಳೆಯದೇ ಉದ್ದೇಶ, ತಪ್ಪೇನಿಲ್ಲ, ಒಳ್ಳೆಯ ಉದ್ದೇಶದಿಂದ ಬಯಸ್ತಾ ಇದ್ದಾರೆ. ಇವತ್ತು ರಾಜ್ಯಗಳಲ್ಲಿ, ದೇಶಗಳಲ್ಲಿ ಎಲ್ಲ ಚಿತ್ರನಟರು ಎಲ್ಲ ಭಾಷೆಗಳಲ್ಲಿ ಚಿತ್ರ ನಟನೆ ಮಾಡಲೇಬೇಕು. ಎಲ್ಲ ರಾಜ್ಯದಲ್ಲೂ ಚಿತ್ರ ತೆರೆ ಕಾಣುತ್ತೆ, ಕಾಣಬೇಕು. ಅದನ್ನು ಈಗ ತಪ್ಪು ಅಂತ ನಾವು ಮಾತಾಡಬಾರ್ದು. ಯಾಕೆ ವಿಶೇಷ ಅಂದರೆ ಇವತ್ತು kamal haasan ಅವರು ಬಾಯಿ ತಪ್ಪಿ ಹೇಳಿದ್ರು, ಇಲ್ಲ ಉದ್ದೇಶಪೂರ್ವಕವಾಗಿ ಹೇಳಿದ್ರು, ತಮಿಳಿನಿಂದ ಕನ್ನಡ ಅಂತ ಹೇಳ್ಬಿಟ್ಟಿದ್ದಾರೆ. ಅದು ಎಲ್ಲರಿಗೂ ಒಂದು ನೋವು ಆಗುವಂಥ ವಿಚಾರನೇ ರಾಜ್ಯಕ್ಕೆ, ನಮ್ಮ ರಾಜ್ಯಕ್ಕೆ. ಇವತ್ತು ಅವರ ರಾಜ್ಯದಲ್ಲಿ ಕಾರ್ಯಕ್ರಮ ನಮ್ಮ ಭಾಷಿಗರು ಹೋಗ್ತಾರೆ, ನಮ್ಮ ಭಾಷಿಗರು ಆ ಭಾಷಿಗರು ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಚಲನಚಿತ್ರ ಅಂದ ಮೇಲೆ ಎಲ್ಲರೂ ನಟನೆ ಮಾಡಲೇಬೇಕು, ಎಲ್ಲ ಭಾಷೆಯಲ್ಲೂ ನಟನೆ ಮಾಡಲೇಬೇಕು, ಎಲ್ಲ ಕಡೆಯೂ ಚಿತ್ರ ತೆರೆ ಕಾಣಲೇಬೇಕಾಗುತ್ತೆ. ಅದನ್ನು ಅವರು ಮನಸ್ಸು ಬದಲಾಯಿಸ್ಕೊಂಡು ಒಂದು ತಪ್ಪು ಮಾತು ಅನ್ನೋದಕ್ಕಿಂತ ನಮ್ಮ ಕನ್ನಡದ ಬಗ್ಗೆ ಹಲವಾರು ಸಿನಿಮಾಗಳು ಅವರು ನಟನೆ ಮಾಡಿದ್ದಾರೆ, ಮಾಡಲೇಬೇಕು. ಇನ್ನು ಮುಂದೆ ನಟರಂದ ಮೇಲೆ ಎಲ್ಲ ಸಿನಿಮಾದಲ್ಲೂ ನಟನೆ ಮಾಡಲೇಬೇಕು, ಎಲ್ಲ ಭಾಷೆದಲ್ಲೂ ಮಾಡಲೇಬೇಕಾಗುತ್ತೆ. ಆ ರೀತಿ ನಿನ್ನೆ ಶಿವಣ್ಣ ಅವರು ಒಂದು ಹೇಳಿದ್ದಾರೆ, ಅವರುಗಳು ಬಯಸಿದ್ದಾರೆ ಮಾತನ್ನು, ಅದನ್ನು ಕ್ಷಮೆ ಯಾಚಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ಜಲ ನುಡಿ ಬಗ್ಗೆ ಒಳ್ಳೆಯ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ ಅಂತ ಹೇಳಿ ತಿಳಿಸಿ ನಡೆಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಈ ರೀತಿ ನಮ್ಮ ಅಭಿಮಾನಿ ಬಳಗದಿಂದ ಒಂದು ಬಯಕೆ ಬಯಸ್ತಾ ಇದ್ದೀವಿ.